ನಮಸ್ಕಾರ, ನಿಮ್ಮ ಹೆಸರು ಅಮ್ಮ?
ರುಕ್ಮಿಣಿ.
ಯಾವ ಊರಿಂದ ಬರ್ತಾ ಇದ್ದೀರಾ?
ದೊಳಗೆರಳ್ಳಿ ಪಕ್ಕಲು.
ಎಷ್ಟು ವರ್ಷದಿಂದ ಇಲ್ಲಿ ದೇವಸ್ಥಾನಕ್ಕೆ ಬರ್ತಾ ಇದ್ದೀರಮ್ಮ?
1.5 ವರ್ಷ ಆಯ್ತು.
ನಿಮ್ಗೆ ಏನು ಸಮಸ್ಯೆ ಇತ್ತು ಅಂತ ಇಲ್ಲಿಗೆ ಬಂದು?
ನಮ್ಮದು ಎದೆ ಕ್ಯಾನ್ಸರ್ ಇತ್ತು.
ಒಂದು ನಿಮಿಷ. ಹಾಂ, ಹೇಳಿ.
ಎದೆ ಕ್ಯಾನ್ಸರಿಂದವ ಡಾಕ್ಟ್ರ್ ತಕೋದು ಆಪ್ರೇಷನ್ ಎಲ್ಲ ಆಗಿ ಟ್ರೀಟ್ಮೆಂಟಿಗೆ ಕಿದ್ಬಾಯಿ ಆಸ್ಪತ್ರೆಗೆ ಬರ್ಕೊಟ್ರು.
ಹಾಂ,
ಅಲ್ಲಿಂದ ಒಂದು ಇಂಜೆಕ್ಷನ್ ತಗೊಂಡು ಆಮೇಲೆ ಇಲ್ಲಿ ನಮಗೆ ಒಂಥರ ಸುಸ್ತು ಸಂಕಟ. ಡಾಕ್ಟ್ರೇನು ಭರವಸೆ ಏನು ಕೊಟ್ಟಿರಲಿಲ್ಲ. ಆದರೂ ನಾವು ಇಲ್ಲಿ ಅಮ್ಮನವ್ರ ತಕ್ಕ ಬಂದು ನಾವು ಇಲ್ಲಿ ಫಲ ಕೊಟ್ಟಿದ್ಮೇಲೆ ನಮಗೆ ಕ್ಲೀನಾಗಿ ಒಂದು ಸ್ವಲ್ಪ ಗುಣ ಆಗಿ ಈಗ 1.5 ವರ್ಷ 2 ವರ್ಷ ಆಗಕ್ಕೆ ಬರ್ತೈತೆ. ಚೆನ್ನಾಗಿದ್ದೀನಿ ಆರೋಗ್ಯವಾಗಿ. ನನ್ನ ಮಕ್ಕಳು ಮದುವೆ.
ಹೇಳಿ. ಹಾಂ.
ನಾವು ಇಂಜೆಕ್ಷನ್ ತಗೊಳ್ಳುವಾಗ ಅಮ್ಮವ್ರ ತಕ್ಕ ಬಂದು ಅಮ್ಮವರು ತಗೊಳ್ಳಿ ಏನೂ ಆಗಲ್ಲ, ನಾನು ಇದ್ದೀನಿ, ಭರವಸೆ ಕೊಟ್ಟಿದ್ದೀನಿ ಅಂತ ಅಂದಮೇಲೆ ನಾನು ಹೋಗಿ ಅಲ್ಲಿ ತಗೊಬಂದಿದ್ದು. ತಿಂಗಳ ತಿಂಗಳ ನಾನು ಇಲ್ಲಿ ಬಂದೇ ಹೋಯ್ತಿತ್ತು.
ಹ್ಞೂ.
ಈಗ ನಾನು ಆರೋಗ್ಯವಾಗಿದ್ದೀನಿ. ನನ್ನ ಮಕ್ಕಳು
ನಿಮ್ಮ ಕ್ಯಾನ್ಸರೆಲ್ಲ ಗುಣ ಆಗಿದೆಯಾ ಇವಾಗ?
ಗುಣ ಆಗಿದೆ, ಎಲ್ಲ ನಾರ್ಮಲಾಗಿ ಬಂದಿದೆ.
ಹಾಂ,
ಅದ್ರದ್ದೇನು ಪ್ರಾಬ್ಲಮ್ ಏನಿಲ್ಲ. ಈಗ ಈಗ ಇಲ್ಲಿ ಬಂದು ಕೇಳ್ತಾ ಇದ್ರೂ ಈಗ ಏನು ಅದ್ರದ್ದೇನು ತೊಂದರೆ ಇಲ್ಲ. ಚೆನ್ನಾಗಿ ಮುಂದೆ ಹೆಂಗಿದ್ದೆ ಅದೇ ಥರ ನಾನು ಮಾಡಿದ್ದೀನಿ ಅಂತ ಭರವಸೆ ಕೊಟ್ಟಿದ್ದೆ ಅಮ್ಮವರು. ಆಮೇಲೆ ಸುಮಾರು ನಾವು ಆಪ್ರೇಷನಿಗೆ ಹೋದಾಗ ಈ ತಾಯಿ ಕೇಳ್ಕೊಂಡೆ ನಾವು ಆಸ್ಪತ್ರೆಗೆ ಹೋಗಿದ್ದು.
ಹೇಳಿ.
ಆಪ್ರೇಷನ್ ಮಾಡಿಸ್ಕೊಂಡು ನಮ್ಮ ಡಾಕ್ಟ್ರಿಗಿಂತ ತಮಗೆ ತಾಯಿಗೆ ಭರವಸೆ ಕೊಟ್ಟಿದ್ದು, ಏನೂ ಆಗಲ್ಲ ಕಣಪ್ಪ, ತೊಂದರೆ ಆಗಲ್ಲ, ನಾನಿದ್ದೀನಿ ಅಂತವ. ತಾಯಿಯಿಂದಲೇ ನಂಗೆ ಗುಣ ಆಗಿರೋದು. ತಾಯಿ ಕೆಲಸದಿಂದ ಡಾಕ್ಟ್ರ್ ಕೆಲಸಕ್ಕಿಂತವ ತಾಯಿದೇ ಹೆಚ್ಚಾಗಿ ಕೆಲಸ ಆಗಿರೋದು ನನಗೆ. ನಂಗೀಗ ಒಳ್ಳೆ ಗುಣವಾಗಿದ್ದೀನಿ. 1.5 ವರ್ಷದಿಂದ ಹೆಂಗಿದ್ದೆ ಅದೇ ಥರ ತಾಯಿ ಭರವಸೆಯಿಂದ ನಾನೀಗ ಗುಣವಾಗಿದ್ದೀನಿ. ಈ ತಾಯಿ ನಾನು 1.5 ವರ್ಷದಿಂದ ನಡ್ಕೊತಿದ್ದೀನಿ. ಇನ್ನು ಮುಂದೆ ನಾನು ತಾಯಿನ ನಡ್ಕೊತೀನಿ. ನನ್ನ ಜೀವ ಇರೋವರೆಗೂ ನಡ್ಕೊತೀನಿ.
ಹ್ಞೂ.